ಸರ್, ಇನ್ನೊಂದೀಗ ಮೇನ್ ಥಿಂಗ್ ಅಂತ ಹೇಳಿದ್ರೆ, ಈಗ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳಿದಾಗ ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ, ಇಂಥ ಏಜಲ್ಲಿ ನಾವು ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ 90% ನಾವು ಗ್ಯಾರಂಟಿ ಕೊಡೋದಿಲ್ಲ, ನಿಮ್ಮ ವಯಸ್ಸಾಗೋಗ್ಬಿಟ್ಟಿದೆ, ಮೂಳೆ ಸೌದಿದೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಸೊ ಈ ಒಂದು ಮೆಡಿಸಿನ್ನಲ್ಲಿ ಅಥವಾ ನಿಮ್ಮ ಟ್ರೀಟ್ಮೆಂಟ್ನಲ್ಲಿ ಆ ಥರ ಏಜ್ ಲಿಮಿಟ್ಸ್ ಇದೆಯಾ, ಅಥವಾ ಯಾವ ಏಜ್ ಅವರಿಗೂ ಕೂಡ ಟ್ರೀಟ್ಮೆಂಟ್ ಸಿಗತ್ತಾ ಅಂತ?
ಸೊ ಕೋವಿಡ್ ಆದಮೇಲೆ ಅದು ಮಿಥು ಮತ್ತು ಏಜ್ದು ಕೊಕ್ಕುನೋ ಬ್ರೇಕ್ ಆಗಿಬಿಟ್ಟಿದೆ. ನಮ್ಮ ಕ್ಲಿನಿಕ್ ಹತ್ರ 10 ವರ್ಷ ಮಗುವಿಂದ 92 ಇಯರ್ಸ್ವರೆಗೂ ಪೇಷಂಟ್ ಬರ್ತಾರೆ. ಎಲ್ಲ ಏಜ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೀಟ್ಮೆಂಟ್ ಇರುತ್ತೆ. ಯಂಗ್ ಏಜು 10ರಿಂದ 20ವರೆಗೂ ಅವ್ರಿಗೂ ಬೇರೆ ಪ್ರಾಬ್ಲಮ್ ಇರುತ್ತೆ, 25ರಿಂದ 40ವರೆಗೂ ಬೇರೆ ಪ್ರಾಬ್ಲಮ್ ಇರುತ್ತೆ, 40ರಿಂದ 60ವರೆಗೂ ಬೇರೆ ಪ್ರಾಬ್ಲಮ್ ಇರುತ್ತೆ. 60 ಆಮೇಲೆ ನೀವು ಯಾವ ಥರ ಮಗುಗೆ ಟ್ರೀಟ್ ಮಾಡ್ತೀರಾ ಆ ಥರ ಜಿರಿಯಾಟ್ರಿಕ್ ಕೇರ್ ಕರೆಕ್ಟಾಗಿ ನೋಡಬೇಕು. ಯಾಕಂದರೆ ಆ ಏಜ್ ಹತ್ರ ಆರ್ಥರೈಟಿಸ್ ಇರುತ್ತೆ, ಆಸ್ಟಿಯೋಪೋರೋಸಿಸ್ ಇರುತ್ತೆ, ಆಸ್ಟಿಯೋಪೀನಿಯಾ ಇರುತ್ತೆ, ಬೋನ್ ಎಲ್ಲ ಜೀರ್ಣ ಸೂಕ್ಷ್ಮ ಆಗುತ್ತೆ, ಅವರ ಪೋಶ್ಚರ್ ಸರಿಯಾಗಿ ಆಗಲ್ಲ, ಅವ್ರ ಮೆಂಟಲ್ ಸಿಚುವೇಶನ್ ಕರೆಕ್ಟಾಗಿರಲ್ಲ, ಅವ್ರ ಜೊತೆ ಕರೆಕ್ಟಾಗಿ ಮಾತಾಡಬೇಕು, ಅವ್ರ ಕೌನ್ಸಿಲಿಂಗ್ ಮಾಡಬೇಕು, ಅವ್ರದ್ದು ಡಯಟ್ ಸರಿಯಾಗಿದೆಯಾ ಇಲ್ಲ ಅಂದರೆ ಅವ್ರು ಅದು ಕರೆಕ್ಟ್ ಮಾಡಬೇಕು, ಅವ್ರದ್ದು ಸರಿಯಾಗಿ ಗ್ರೂಪ್ ಥೆರಪಿ, ಎಕ್ಸಸೈಸ್ ಥೆರಪಿ ಅದು ಎಲ್ಲ ಚೆಕ್ ಮಾಡಿಬಿಟ್ಟು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ನೀವು 90 ಇಯರ್ಸ್ ಹತ್ರನೇ ಇದೆಯಾ ಅಂದರೆ ನಮ್ಮ ಟ್ರೀಟ್ಮೆಂಟ್ನಿಂದ ನಿಮ್ಮದು ನಾನು 100% ಹೇಳೋಕ್ಕಾಗಲ್ಲ ಅಂದರೆ, ಯಾಕಂದರೆ ಪೇಷಂಟ್ ಚೆಕ್ ಮಾಡಿಲ್ಲ. ನಮ್ಮ ಟ್ರೀಟ್ಮೆಂಟಿಂದ ಅಂದರೆ ಸೈಡ್ ಎಫೆಕ್ಟ್ ಏನಿಲ್ಲ.
ಓಕೆ.
ನೀವು ಪೇನ್ ಕಿಲ್ಲರ್ 90 ಇಯರ್ಸ್ ಹತ್ರ ಪೇನ್ ಕಿಲ್ಲರ್ ತೊಗೊಂಡ್ರೆ ಸೈಡ್ ಎಫೆಕ್ಟ್ ಹಿಂದೆ ಇರುತ್ತೆ.
ಓಕೆ.
ನಮ್ಮ ಟ್ರೀಟ್ಮೆಂಟ್ಗೆ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ನಿಮ್ಮದು ಪಾಸಿಟಿವ್ ಆಗುತ್ತೆ ಬಾಡಿ, ನಿಮ್ಮ ಬಾಡಿ ಗಟ್ಟಿ ಆಗುತ್ತೆ, ಸರಿಯಾಗಿ ಮೂವ್ಮೆಂಟ್ ಮಾಡೋಕ್ಕಾಗತ್ತೆ, ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಆಗುತ್ತೆ, ರೇಂಜ್ ಆಫ್ ಮೋಷನ್ ಇನ್ಕ್ರೀಸ್ ಆಗುತ್ತೆ, ನಡೆಯುವಾಗ ಸ್ವಲ್ಪ ಈಸಿ ಆಗುತ್ತೆ.
ಓಕೆ, ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ ಮಾತನಾಡೋದಕ್ಕೆ ಅಂತ ಹೇಳಿ, ಪ್ರಸನ್ನ ಅಂತ ಮಂಡ್ಯದಿಂದ. ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಸರಿ ಮೇಡಮ್.
ಪ್ರಸನ್ನ ನಮಸ್ತೆ, ಕ್ವೆಶನ್ ಕೇಳಿ ನಿಮ್ಮದು.
ಸರ್ ನಮಸ್ತೆ ಸರ್. ನಮ್ಮ ಹೆಸರು ಪ್ರಸನ್ನ ಅಂತೇಳಿ ಸರ್.
ಓಕೆ
ಸರ್, ನಮ್ಮ ಅಮ್ಮ ಅವ್ರಿಗೆ ಸ್ವಲ್ಪ ಮಂಡಿ ನೋವು ಸರ್. ಅದು
ಓಕೆ, ಎಷ್ಟು ವರ್ಷ?
ಅವರು ಎಕ್ಸ್ರೇ ಮಾಡಿಸಿದಾಗ ಸರ್ ಅದು ಮಂಡಿ ಚಿಪ್ಪು ಸೌದಾಗೈತೆ, ಅದಕ್ಕೆ ಇದು ಮಾಡಬೇಕು ಅಂತ ಹೇಳಿದರು ಮೇಡಮ್.
ಓಕೆ ಸರ್, ನೀವು ಒಂದು ಕೆಲಸ ಮಾಡಿ, ಸ್ಕ್ರೀನ್ ಹತ್ರ ನಂಬರ್ ಇದೆ, ಆ ನಂಬರ್ಗೆ ನಿಮ್ಮ ಅಮ್ಮದು ಎಕ್ಸ್ರೇ ಫೋಟೋ ಕಳಿಸ್ಕೊಡಿ.
ಮಂಡಿ ಚಿಪ್ಪು.
ಯಾವ ಸ್ಟೇಜ್ಗೆ ಆಸ್ಟಿಯೋ ಆರ್ಥ್ರೈಟಿಸ್ ಇದೆ ನೋಡಿ. ಫಸ್ಟ್ ಸ್ಟೇಜು ಎರಡು ಸ್ಟೇಜ್ ಇದೆ ಅಂದರೆ ಅವರು ಮಾಡಿಫಿಕೇಷನ್ ಮಾಡಿಬಿಟ್ಟು ಅವ್ರ ಪೇನ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ. ಕರೆಕ್ಟಾಗಿ ಪೇನ್ ಮ್ಯಾನೇಜ್ಮೆಂಟ್ ಮಾಡಿಬಿಟ್ಟು ಅವರ ಮಂಡಿ ಮಸಲ್ಸ್ ಅಕ್ಕಪಕ್ಕ ಏನಿದೆ ಕರೆಕ್ಟಾಗಿ ಗಟ್ಟಿ ಮಾಡಿಬಿಟ್ಟು ನಡಿವಾಗೆ ಚೆನ್ನಾಗಿ ಮಾಡಿಕೊಡ್ತಾರೆ. ಮೂರು ಲಾಸ್ಟ್ ಸ್ಟೇಜ್ ಇದೆ ಅಂದರೆ surgery is the only option. ನಮ್ಮ ಕ್ಲಿನಿಕ್ ಹತ್ರ ಸರ್ಜರಿ ಮಾಡೋದು ಚಾನ್ಸ್ ಇಲ್ಲ. So if it is last stage, ಫ್ಯೂಸ್ ಕಂಪ್ಲೀಟ್ ಫ್ಯೂಸ್ ಆಗಿದೆ, ಇದು ನೋಡಿ ಮೇಲೆದು ಕೆಳಗಡೆದು ಫುಲ್ ಫ್ಯೂಸ್ ಆಗಿದೆ ಅಂದರೆ ಏನು ಚಾನ್ಸ್ ಇಲ್ಲ, ಸರ್ಜರಿನೇ ಮಾಡಿ, ಅದು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ. ಇನ್ನೂ ಜಾಗ ಇದೆ, ಮಸಲ್ಸ್ ಮಾತ್ರ ಗಟ್ಟಿ ಆಗಿದೆ, ಮಸಲ್ಸ್ ಕಡೆಯಿಂದಾನೇ ಪೇನ್ ಬರ್ತಾ ಇದೆ ಅಂದರೆ ನಮ್ಮ ಕ್ಲಿನಿಕ್ಗೆ ಬಂದುಬಿಡಿ. ಕರೆಕ್ಟಾಗಿ ಅವ್ರದ್ದು ಫುಲ್ ಸ್ಕ್ರೀನಿಂಗ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡ್ತೀವಿ. ಅದರ ಜೊತೆ ಇನ್ನೂ ಒಂದು ಮಾತು ಮೇಡಮ್, ನಮ್ಮ ಕ್ಲಿನಿಕ್ ಹತ್ರ ನಿಮ್ಮ ಕಡೆ BPL card ಇದೆ ಅಂದರೆ ಫ್ರೀ ಆಫ್ ಕಾಸ್ಟ್ ಕನ್ಸಲ್ಟೇಷನ್ ಕೊಡ್ತೀವಿ.
ಕನ್ಸಲ್ಟೇಷನ್ ಫ್ರೀ ಇರುತ್ತೆ.
ಫ್ರೀ ಆಫ್ ಕಾಸ್ಟ್, ಏನು ಚಾರ್ಜಸ್ ಇರಲ್ಲ.
ಓಕೆ
ಸೊ ಎಷ್ಟು ಹಳೇದು x ray report, blood report ಎಷ್ಟು ಹಳೇದು ಇದೆ ಎಲ್ಲ ತಗೊಂಬನ್ನಿ, ಒಂದು ಸತಿ ಡಾಕ್ಟರ್ಗೆ ತೋರಿಸಿ. ಯಾರೊಬ್ಬರು ಸರ್ಜರಿ ಹೇಳಿದೆ ಅಂದರೆ ಬಂದುಬಿಡಿ, ಕ್ಲಿನಿಕ್ಗೆ ಬಂದುಬಿಡಿ, ತೋರಿಸಿ, ಅವ್ರಿಗೆ ಅರ್ಥ ಮಾಡಿ ಏನು ಪ್ರಾಬ್ಲಮ್ ಇದೆ, ರೂಟ್ ಕಾಸ್ ಏನಿದ್ರೆ ಕರೆಕ್ಟಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮ್ಗೆ ಕಂಫರ್ಟೇಬಲ್ ಇದೆ ಅಂದರೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಕಂಫರ್ಟೇಬಲ್ ಅಂದರೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬಾರ್ದು. ಟ್ರೀಟ್ಮೆಂಟ್ ಚಾರ್ಜಸ್ ಇರುತ್ತೆ, ಕನ್ಸಲ್ಟೇಷನ್ ಚಾರ್ಜಸ್ ಏನಿರಲ್ಲ.
ಓಕೆ, ಧನ್ಯವಾದಗಳು ಸರ್ ಕರೆಯನ್ನು ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್ ಆಗಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ. ಸೊ ನಿಮ್ಮ ಕ್ಲಿನಿಕ್ಗಳಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಸಿಗತ್ತೆ, ಯಾವುದೆಲ್ಲ ಪ್ರಾಬ್ಲಮ್ಸ್ಗೆ ಟ್ರೀಟ್ಮೆಂಟ್ ಸಿಗತ್ತೆ ಅಂತ?
ಸೊ ನಮ್ಮ ಕ್ಲಿನಿಕ್ಗೆ ಮೇನ್ಲಿ ಬೇಸಿಕಲಿ ಕತ್ತು ನೋವು, ಬೆನ್ನು ನೋವು, shoulder pain, knee pain, your wrist pain. Main Physiotattva stands for pain management, recovery ಮತ್ತು ರಿಹ್ಯಾಬು. ನೀವು ಫಸ್ಟು ಪೇನ್ ಕಡಿಮೆ ಮಾಡ್ತೀವಿ, ರಿಕವರಿ ಮಾಡ್ತೀವಿ. ಪೋಸ್ಟ್ ಸರ್ಜಿಕಲು, ಕೆಳಗಡೆ ನಾನು ಮಂಡಿ ಸರ್ಜರಿ ಆಗಿದೆ ಸರ್, ಸರ್ಜರಿ ಆದಮೇಲೆ ಫಿಸಿಯೋಥೆರಪಿ ಮಾಡೋಣ. ಅದರ ಜೊತೆ ಸರ್ಜರಿ ಮೇಲೆ ಬಿಫೋರ್ ಸರ್ಜರಿ ನಿಮ್ಮ ಮಸಲ್ಸ್ ಗಟ್ಟಿ ಮಾಡೋಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಆಮೇಲೆ neuro treatment, stroke, paralysis, head injury, spinal cord injury, ಅದಾದಮೇಲೆ ಹೋಮ್ ಫಿಸಿಯೋಥೆರಪಿ ಮತ್ತು ವಿಡಿಯೋ ಕನ್ಸಲ್ಟೇಷನ್. ಕೆಲವೊಳಗೆ ಪೇಷಂಟು ತುಂಬ ದೂರ ಇದೆ, ಹುಬ್ಳಿ ಇದೆ, ಹುಬ್ಳಿಯಿಂದ ನಮ್ಮ ಕ್ಲಿನಿಕ್ಗೆ ಬರೋಕ್ಕಾಗಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ವಿಡಿಯೋ ಕಾಲ್ ಹತ್ರ ನಮ್ಮದು own video consultation treatment cabin ಇದೆ, ಅದರಲ್ಲೇ ಟ್ರೀಟ್ಮೆಂಟ್ ಮಾಡ್ತೀವಿ. ಏನೇನು ಇಲ್ಲಿಂದ ಹೇಳ್ತೀವಿ ನೀವು ಫಾಲೋ ಮಾಡಿದ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ಮನೆ treatment, video treatment, virtual rehab, clinic treatment, ಅದರ ಜೊತೆ ಸ್ಪೆಷಲೈಸ್ ಟ್ರೀಟ್ಮೆಂಟು, ಫೀಮೇಲ್ ಪ್ರಾಬ್ಲಮ್ಸ್ದು ಟ್ರೀಟ್ಮೆಂಟು, ಅದರ ಜೊತೆ ಸ್ಪೆಷಲೈಸ್ ಟ್ರೀಟ್ಮೆಂಟ್ ಅಂದರೆ ಹೆಡೆಕ್ಕು, ಅದರ ಜೊತೆ ಆ್ಯಸಿಡಿಟಿದು ಪ್ರಾಬ್ಲಮ್ಸು, ಅದರ ಜೊತೆ ಬ್ಯಾಕ್ ಪೇನು, ನೆಕ್ ಪೇನು, ಅದು ಎಲ್ಲ ಸರಿ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಟ್ರೀಟ್ಮೆಂಟ್ ಕೊಡ್ತೀವಿ.
ಅಂದರೆ ಮೇಜರ್ ಇಂಜುರೀಸ್ಗೂ ಕೂಡ ಟ್ರೀಟ್ಮೆಂಟ್ ಸಿಗತ್ತೆ.
ಎಸ್, ಸರ್ಜರಿ ಇಲ್ಲ, ಮೆಡಿಸಿನ್ ಇಲ್ಲ, ಸ್ಟಿರಾಯ್ಡ್ ಇಲ್ಲ.
ಹಾಂ,
ಅದು ಬಿಟ್ಟು ರಿಕವರಿದು, ಪೇನ್ ಮ್ಯಾನೇಜ್ಮೆಂಟ್ ಮತ್ತು ಫ್ಲೆಕ್ಸಿಬಿಲಿಟಿದು ಅದು ಎಲ್ಲ ಟ್ರೀಟ್ಮೆಂಟ್ ಇದೆ.
ಓಕೆ ಸರ್, ನೀವೇ ಹೇಳ್ತಾ ಇದ್ರಿ ಈಗ ಸರ್ಜರಿ ಇರೋದಿಲ್ಲ, ಬಟ್ ಟ್ರೀಟ್ಮೆಂಟ್ ಅಂತೂ ಸಿಗತ್ತೆ, ಪೈನಿಂದ ರಿಲೀಫ್ ಅಂತೂ ಸಿಗತ್ತೆ ಅಂತ ಹೇಳಿ. ಬಟ್ ಮಧ್ಯದಲ್ಲಿ ಹೇಳಿದ್ರಿ ಹೆಡ್ ಇಂಜುರಿ ಆಗಿರಬಹುದು, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಸಿಗತ್ತೆ ಅಂತ. ಈಗ ಹೆಡ್ ಇಂಜುರಿ ಆಗಿದೆ, ಆಕ್ಸಿಡೆಂಟಲ್ಲೋ ಮತ್ತೊಂದು ಕಡೆನೋ ಏನೋ ಪೆಟ್ಟು ಮಾಡ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಸಿಗತ್ತೆ, ಯಾವ ರೀತಿ ಕೊಡ್ತೀರಿ ಅಂತ?
ಕನ್ಫ್ಯೂಷನ್ ಇನ್ನೂ ಕ್ಲಿಯರ್ ಮಾಡ್ತೀವಿ. ನೀವು ಹೆಡ್ ಇಂಜರಿ ಇದೆ ಅಂದರೆ ಡಾಕ್ಟರ್ ಸರ್ಜರಿ ಮಾಡಿದೆ, ಸರ್ಜರಿ ಆದಮೇಲೆ ನಿಮ್ಮ ಮಸಲ್ಸ್ಗೆ ಕರೆಕ್ಟಾಗಿ ಸ್ಟ್ರೆಂತ್ ಬಂದಿಲ್ಲ, ಮಸಲ್ಸ್ಗೆ ರೀ-ಎಜುಕೇಷನ್ ಮಾಡಬೇಕು. ನೋಡಿ, ನಾನು ಚಿಕ್ಕ ವಯಸ್ಸು ಟೈಮು ಸ್ಕೂಲ್ಗೆ ಹೋಗ್ತೀವಿ ಎಜುಕೇಷನ್ ತಗೊಳೋಕ್ಕೆ, ABCD first ಹಂಗೆ ABCD ಹಂಗೆ ಡೈರೆಕ್ಟ್ ಹೇಳೋಕ್ಕಾಗಲ್ಲ. ಟೀಚರು 20 ಸತಿ ಹೇಳ್ತಾರೆ ಎ ಎ ಎ, ಆಮೇಲೆ ನಾನು ಎ ಸ್ಟಾರ್ಟ್ ಮಾಡಿದೆ. ಅದೇ ಥರ ಬಾಡಿಗೆ ಹಂಗಿರುತ್ತೆ ಮಸಲ್ಸು ರೀ-ಎಜುಕೇಷನ್ನು. ನೀವು ಸ್ಟ್ರೋಕ್ ಆಮೇಲೆ, ಪ್ಯಾರಾಲಿಸಿಸ್ ಆಮೇಲೆ, ಹೆಡ್ ಇಂಜರಿ ಆಮೇಲೆ ನಿಮ್ಮ ಮಸಲ್ಸ್ ಮೆಮರಿ ಲಾಸ್ ಆಗಿಬಿಡುತ್ತೆ. ಅದು ಮಸಲ್ಸ್ ಮೆಮರಿ ಇನ್ನೊಂದು ಸತಿ ರಿಪೀಟ್ ಮಾಡಬೇಕಂದ್ರೆ ಮಸಲ್ಸ್ ರೀ-ಎಜುಕೇಷನ್ ಮಾಡಬೇಕು. ಇನ್ನೊಂದು ಸತಿ ಮಸಲ್ಸ್ಗೆ ಕೇಳಬೇಕು, ನಿಮ್ಮ ಮೂಮೆಂಟ್ ಈ ಇತ್ತು ಅದು ಮಾಡಿ, ಆ ಥರಕ್ಕೆ ಕರೆಕ್ಟಾಗಿ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಅದು ಬಂದರೆ ಮಸಲ್ಸ್ ರೀ-ಎಜುಕೇಷನ್ ಟ್ರೀಟ್ಮೆಂಟು. ಅದಕ್ಕೆ ನಾನು ಹೇಳಿದೆ stroke patients, paralysis patient, head injury patients, stroke accident patient, ಅದು ಎಲ್ಲ ಮಸಲ್ಸ್ ಮೆಮರಿ ಲಾಸ್ ಆಗಿಬಿಡುತ್ತೆ. ಮಸಲ್ಸ್ ಮೆಮರಿ, ಆ ಮಸಲ್ಸ್ಗೆ ಮೆಮರಿ ಇನ್ನೊಂದು ಸತಿ ವಾಪಸ್ ಕೊಡೋಕ್ಕೆ ಮಸಲ್ ರೀ-ಎಜುಕೇಷನ್ ಟ್ರೀಟ್ಮೆಂಟ್ ಇರುತ್ತೆ. ಅದು ನಮ್ಮ ಕ್ಲಿನಿಕ್ ಹತ್ರ ಸಿಗುತ್ತೆ.
ಓಕೆ, ಧನ್ಯವಾದಗಳು.